ನೋಡಿ, ನಮ್ಮ ಸ್ವಾಮಿಗಳು ಗೊತ್ತಿಲ್ದಂಗೆ ನಾವು ಹೊರಗೆ ಹೋಗ್ಬತ್ತೀವಿ ಅಂತಂದ್ವಿ, ಗೊತ್ತಿಲ್ದಂಗೆ ಕುತ್ಕೊಂಡು ಏನೋ ತಿಂತದಾರೆ ಒಬ್ಬರೇ ಕತ್ಲಾಗೆ.
ಹೋಗ್ತೀನಿ ಅಂತ ಹೇಳಿ ವಾಪಸ್ ಬಂದವ್ರೆ ಸೈಲೆಂಟಾಗಿ.
ನೋಡ್ರಿ. ಏನಿಲ್ಲ ಏನಿಲ್ಲ, ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲನ ನಮ್ಮ ಅಮ್ಮಾಜಿಯವರು ಊರಿಂದ ಕೊಟ್ಟು ಕಳಿಸಿದ್ರು. ನಮ್ಮ ಅಪ್ಪಾಜಿ ಅಮ್ಮ
ಹೋಗದ ಕಾರಣ.
ಊರಿಗೆ ಹೋಗೋದ ಕಾರಣ ಊರಿಂದ ನಮ್ಮ ಫ್ರೆಂಡ್ ಪುನೀತ್ ಅನ್ನೋರ ತಗ ಕೊಟ್ಟು ಕಳಿಸಿದ್ರು. ಅದನ್ನು ತರೋಣ ಅಂತೇಳಿ ಹೊರಟ್ನಪ್ಪ. ಡೋರ್ ಹಾಕ್ಯಂದು ಹೊರಕ್ಕೆ ಹೋಗಿ ಮತ್ತೆ ಯಾಕೋ ಒಳಗೆ ಬಂದೆ, ಬೈಕಿ ಮರ್ತೋಗಿದ್ನಿ ಅಂತ. ಬಂದು ನೋಡ್ರೆ ಕತ್ಲ ಕುತ್ಕೊಂಡು ನಮ್ಮ ಸ್ವಾಮಿಯವರು ಏನೋ ತಿಂತಿದ್ದಾರೆ. ಹಾಂ, ಗೊತ್ತಿಲ್ದಂಗೆ ರೂಮ್ನಾಗ ಕುತ್ಕೊಂಡು ಒಬ್ಬರೇ ಕತ್ಲಲ್ಲಿ ಏನೋ ತಿಂತದಾರಲ್ಲ. ಅಲ್ಲೋಡು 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 ಅಲ್ಲೋಡು. ಹಾಂ, ಏನು ಹೇಳ್ತೀರ? ತಿನ್ನು ತಿನ್ನು, ಇರಲಿ. ಇಸ್ಕೊಂಬರ್ತೀನಮ್ಮ ನಾನು ಹೋಗಿ. ಮತ್ತೆ ಊಟ ಮಾಡಿ ಮಲಿಕೆಂದಿಯ?
ನಾನು ದಾತ್ ಊಟ ಮಾಡ್ತೀನಿ.
ಫಸ್ಟು ಡೌ ಮಾಡ್ತಾರೆ ನಮ್ಮ ಸ್ವಾಮಿಗಳು.
ಹೋಗು ಹೋಗು.
ಅಲ್ಲೋಡ್ರಿ, ನಿಮ್ಗೆ ಗೊತ್ತಿಲ್ದಂಗೆ ಏನೇನು ತಿಂದಿ ಅಂತ.
ಸುಳ್ಳು ಸುಳ್ಳು ಪುಡ್ಕ ಹೋಗ್ತೀನಿ ಅಂತೇಳಿ ವಾಪಸ್ ಬಂದೆ.
ಸಂಕ್ರಾಂತಿ ಕಾಳು ತರಕ್ಕೆ ಹೋಗ್ತೀವಿ.
ಹೆಸರು ಹೇಳ್ರಿ.
ನಾಲ್ಕೈದು ಸತಿ ಅಂತ. ಯಾರ ಹತ್ರ ಕಳಿಸಿದ್ದಾರೆ ಅಂತಂದರೆ ನಮ್ಮ ಫ್ರೆಂಡು ಪುನೀತ್ ಅಂತಿದ್ದಾರೆ, ಅವ್ರ ಹತ್ರ ಕಳಿಸಿದ್ದಾರೆ. ಹೋಗಿ ತಗೊಂಬರ್ಬೇಕೀಗ. EMI ಮೇಲೆ.
ಎಷ್ಟು?
ಇವರ ನೋಡಿ, ನಮ್ಮ ಫ್ರೆಂಡು ಪುನಿ ಅಂತೇಳಿ ಮನೆಯಿಂದ ತಂದು ಇಸ್ಕೊಂಡಿದ್ದೀವಿ.
ಈಗ
ಈಗ ಒಂದು ಸ್ವಲ್ಪ ಕಷ್ಟ ಎಂತದ್ದು ಕಷ್ಟ ಸುಖ ಮಾತಾಡಿ ಹೊರಡ್ಬೇಕು.
ಕಷ್ಟ ಸುಖ.
ಮನೆ ಒಳಗೆ ಕರಿತಿದ್ದಾನೆ, ಊಟ ಮಾಡೋಕ್ಕಾಗಲ್ಲ, ಬೇಗ ಹೋಗ್ಬೇಕು ಅಂತಂದಿದ್ದೀನಿ. ಸಂಕ್ರಾಂತಿ ಕಾಳು ತಗೊಂಡು ಬಂದೆ, ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ. ಹೆಂಗೆ ಪ್ಯಾಕ್ ಮಾಡಿ ಕಳ್ಸಿತ್ತು ನೋಡಿ ನಮ್ಮಮ್ಮ, ಫುಲ್ ಪ್ಯಾಕಿಂಗ್. ಅಮ್ಮ, ನಮ್ಮ ಸ್ವಾಮಿಗಳು ನಾವು ಬರೋತ್ತಿಗೆ ಡುಸ್ ಆಗ್ಬಿಟ್ಟಾರೆ.
ರಗ್ಗುಜ್ಜು.
ಥೂ, ನಮ್ಮ ಸ್ವಾಮಿಗಳು ಭಾರಿ ನಾಟಕ ಮಾಡ್ತಿದ್ದಾರೆ. ಆಯ್ತು ಆಯ್ತು, ಊಟಕ್ಕೆ ತಗೊಂಬರ್ತೀನಿ, ಊಟಕ್ಕೆ ತಗೊಂಬರ್ತೀನಿ ಮಂಕನಿ. ಯಾವ ಥರ ಪ್ಯಾಕ್ ಮಾಡಿ ಕಳಿಸಿದ್ದೆ, ಒಬ್ಬೊಬ್ಬೊಬ್ಬೊಬ್ಬ ಬಿಗಿಯಾದ ದಾರವನ್ನು ಕಟ್ಟಿದ್ದೆ. ನಿಂಗೆ ಯಾಕೆ ಮಂಕ ನೀನು? ಒಂದು ಶಿವದಾರ ಕಟ್ಟಿತ್ತಮ್ಮ ಟೈಟಾಗಿ. ಯಪ್ಪ,
ಆಮೇಲೆ ಅದರ ಒಂದು ಕವರ್.
ಮೇಲೊಂದು ಬ್ಯಾಗು, ಇದು ತಿಂಡಿ ಇದು ಬ್ಯಾಗು, ಬಟ್ಟೆ ಬ್ಯಾಗು, ಅದನ್ನು ಒಂದು ಚೋಡಿ ಗಂಟು ಗಂಟು ಹಾಕಿ ಮತ್ತೆ ಅದಕ್ಕೆ ದಾರ ಕಟ್ಟಿದ್ದೆ.
ಯಪ್ಪೋ. ಹ್ಞೂ.
ಇದು ಈ ದಾರ
ವಾ.
ಎಂಥ ಇದೇ ಬಂದ್ರೂ ಬಿಚ್ಕೋಬಾರ್ದು ಅದು. ಸುನಾಮಿ ಬಂದ್ರೂ ಅದು ಬಿಚ್ಕೊಳಲ್ಲ ರಗ್ಗತ್ಲಾಗೆ. ಓ ಅಮ್ಮ, ಈ ಒಂದು ಬ್ಯಾಗು, ಅದ್ರೊಳಗೆ ಒಂದು ಬ್ಯಾಗು ಮತ್ತು ಅದ್ರೊಳಗೆ ಕವರು.
ನಾನು ಹೇಳಿಲ್ಲ ಅದ್ರೊಳಗೆ ನಾನು ಹೇಳಲ್ಲ, ಅದ್ರೊಳಗೆ ಒಂದು ಕವರ್ ಇರ್ತೈತಿ.
ಅಯ್ಯಪ್ಪ, ಇಲ್ಲಿ ನೋಡಿಲಿ, ಇಲ್ಲ ಇದನ್ನು ಬಿಚ್ಚಬೇಕು. ಸರಿ ಹೋಗಪ್ಪ,
ಮತ್ತೆ ಅದ್ರೊಳಗೆ ಕವರು.
ಮಕ್ಕಳುಗಳು ತಿನ್ನಲಿ ಅಂತ ಪ್ರೀತಿಯಿಂದ ಸೇಫ್ಟಿಯಾಗಿ ಐಟಮ್ ಹೋಗಲಿ ಅಂತೇಳಿ ನೋಡಿ. ನೋಡಿ, ನಾವು ಸಂಕ್ರಾಂತಿ ಕಾಳು ಅಂತೀವಿ ಅಲ್ಲಮ್ಮ, ಇವರೆಲ್ಲ ಎಳ್ಳು ಬೆಲ್ಲ ಅಂತ ಹೇಳ್ತಾರೆ. ನಾವು ನಮ್ಮ ಹಳ್ಳಿ ಭಾಷೆಯಲ್ಲಿ ಸಂಕ್ರಾಂತಿ ಕಾಳು ಅಂತೀವಿ. ನೋಡಿ ಎಷ್ಟು ಸೇಫ್ಟಿಯಾಗಿ ಕೊಟ್ಟು ಕಳಿಸಿದ್ವಿ. ಶಿವ ಶಿವ, ಬ್ಯಾಗ್ಗಳು, ಬ್ಯಾಗು, ಉರೆ, ದಾರ ಇಲ್ಲಿ ಇಡೋಣ. ನಮ್ಮ ಸ್ವಾಮಿಗಳು ಊಟಕ್ಕೆ ಬರ್ರಿ ಅಂತಂದ್ರೆ ನಾಟಕ ಮಾಡ್ತಿದ್ದಾರೆ. ಏನು ಊಟ ರೆಡಿ ಮಾಡ್ಕೊಂಡು ನೋಡಲ್ಲ, ನಾವು ಚಿಲ್ಲು ಹೊಡಿತದಾರೆ. ಇದೆ ಚಿಲ್ಲು ಹೊಡಿತದಾರ ಅಲ್ಲಿ ಕೂತ್ಕೊಂಡು. ಹಾಂ ಹಾಂ, ನಮ್ಮ ಸ್ವಾಮಿಗಳು ಕೇಳಿಸಿದ್ರ ಅವರೊಂದು 10 ನಿಮಿಷ
ಕವರ್ ತೆಗ್ದಮ್ಮ.
ನೋಡ್ಕೊಂತೀವಿ ನಾವು. ಎರಡು ಕಾಲು ಕೊಡೋಣ ಅಂತಂದ್ರೆ ಕವರ್ನ ತಗೊಂಬರ್ತಾರೆ. ನಮ್ಮ ಸ್ವಾಮಿಗಳು ಜೊತೆ ಕೂತ್ಕೊಳ್ಳಿಲ್ಲ ಅಂತೇಳಿ ಚಿತ್ರಹಿಂಸೆ ಕೊಡ್ತಿದ್ದಾರೆ. ತುಂಬ ಚಳಿ ಆಗ್ತೈತೆ ಅಂತ ಭಾಳ ಚಿತ್ರಹಿಂಸೆ ಕೊಡ್ತಿದ್ದಾರೆ ನಮ್ಗೆ. ನೋಡ್ರಿ, ಚಿತ್ರಹಿಂಸೆ ಕೊಡ್ತಿದ್ದಾರೆ ನಮ್ಗೆ, ಚಿತ್ರಹಿಂಸೆ. ಮೊಸರು ಬೇಕಾ? ಹಾಂ, ನೋಡಿ ಚಳಿ ಆಗ್ತೈತೆ ಅಂತ ಕೈ ತೊಳೆಯಲ್ಲ ಅಂತ.
ಕೈ ತೊಳಿದೆ ನಾನು ಊಟನೇ ಮಾಡಲ್ಲ.
ಕುತ್ಕ ನೀನು, ಇಲ್ಲ ಆಟ ಆಡಬೇಡ, ಬಡ್ದು ಬಿಡ್ತೀನಿ ನಾನು. ಎಷ್ಟು ನಾಟಕ ಮಾಡ್ತಿದ್ದೆ ಹಂಗೆ ಹೊಡೆಯಲ್ಲ, ಹಂಗೆ ಹೊಡೆಯಕ್ಕೆ ಹತ್ಬಿಟ್ರೆ ಹೊಡ್ತಾ ಬಡಿತೀನಿ. ಹೇಳ್ದಂಗೆ ಕೇಳ್ಬೇಕು ಸುಮ್ಮನೆ.
ಕೇಳ್ತೀನಿ ಬಾ.
ಆರಾಮಾಗಿಸ್ಕೊ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.
ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.